ರಾಜ್ಪಥ್ನಲ್ಲಿ ನಡೆಯುವಂತ ಆ ಒಂದು ಪರೇಡ್ನಲ್ಲಿ ಅದನ್ನ ನೋಡೋದಕ್ಕೆ ದೇಶವೇ ದೇಶ ವಿದೇಶವೇ ಕಾತುರದಿಂದ ಕಾಯ್ತಾ ಇರತ್ತೆ. ಏನು ಅಲ್ಲಿನ ವಿದ್ಯಾರ್ಥಿಗಳ ಒಂದು ಪ್ರದರ್ಶನ ಆಗಿರ್ಬೋದು, ಮಾರ್ಪಾಸ್ಟ್ ಆಗಿರ್ಬೋದು, ಇದೆಲ್ಲವೂ ಕೂಡ ಇವತ್ತಿನ ಒಂದು ಸ್ಪೆಷಾಲಿಟಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ರಾಜ್ಪಥ್ನ ಆ ಒಂದು ಪ್ರದರ್ಶನಕ್ಕೆ ಸಂಬಂಧಪಟ್ಟ ಹಾಗೆ 27 ವರ್ಷಗಳ ಹಿಂದೆ ಇಲ್ಲಿಂದ NCC ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋಗಿದ್ದಾರೆ. ಅವರ ಪ್ರಾಕ್ಟೀಸ್ ಆಗಿರ್ಬೋದು, ಅಲ್ಲಿ ಏನೆಲ್ಲ ಇರುತ್ತೆ, ಹಾಗೆ ಅಲ್ಲಿನ ಒಂದು ವ್ಯವಸ್ಥೆ ಹೇಗಿರುತ್ತೆ, ಅಲ್ಲಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳನ್ನು ಇವರು ಪ್ರಿಪೇರ್ ಮಾಡ್ತಾರೆ, ಇದೆಲ್ಲದರ ಕುರಿತಾಗಿ ನಮ್ಗೆ ಇವತ್ತು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ ಇಬ್ಬರು ಗಣ್ಯರಿದ್ದಾರೆ. ಮೊದಲಿಗೆ RD cadets ಇವರು NCCಯಿಂದ ರೋಷನ್ ಬೋಪಣ್ಣ ಅಂತ ಹೇಳಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ರೇಣುಕಾ ಗಣೇಶ್ ಅಂತ ಹೇಳಿ ಇವರು ಕೂಡ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು 70ನೇ ವರ್ಷದ ಗಣತಂತ್ರದ ಸಂಭ್ರಮ, ದೇಶದೆಲ್ಲೆಡೆ ವಿಶ್ವದೆಲ್ಲೆಡೆ ಇವತ್ತೊಂದು ರೀತಿಯಲ್ಲಿ ಭಾರತವನ್ನು ನೋಡುವಂತ ಸಂದರ್ಭ. ನೀವು 27 ವರ್ಷದ ಹಿಂದ್ಗಡೆ ನಿಮ್ಮ ಪಾಲು ಕೂಡ ಇತ್ತು ಈ ಒಂದು ದಿನಕ್ಕೆ. ರೋಷನ್ ಬೋಪಣ್ಣ ಅವರೇ, ಏನ್ ಹೇಳ್ತೀರಿ ಮೊದಲ ರಿಯಾಕ್ಷನ್?
27 ವರ್ಷ ಹಿಂದೆ ನಾವು ಹೋದಾಗ
27 ವರ್ಷದಿಂದ ನಿಮ್ಗೆ ಏನ್ ಅನ್ಸಿತ್ತು, ನಿಮ್ಗೆ ಆ ಒಂದು ಅವಕಾಶ ಸಿಕ್ಕಿದಾಗ ಏನ್ ಅನ್ಸಿತ್ತು ಅನ್ನೋದು?
ಇದೊಂದು ಒಳ್ಳೆಯ ಇದೊಂದು
ಅಂದರೆ ನಮಗೀಗ ಆಲ್ಮೋಸ್ಟ್ ಒಂದು 6 ತಿಂಗಳು ತಯಾರಿ ನಡೀತದೆ.
ಹಾ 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 ಹಾ
ಒಂದು ರಿಪಬ್ಲಿಕ್ ಡೇ ಪರೇಡ್ ಹೋಗಬೇಕಾದ್ರೆ 6 ತಿಂಗಳು ತಯಾರಿ ಆಗುತ್ತೆ. ನಾವು ಆಗಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ, ಜನವರಿಗೆ ಮುಗೀತದೆ.
ಓಕೆ. ಹ್ಮ್ ಹಾ ಹಾ ಹಾ
ಹಾಗಾಗಿ ತುಂಬ ರಿಗರಸ್ ಟ್ರೈನಿಂಗ್ ಆಗುತ್ತೆ ನಮಗೆ.
ಹಾ ಹಾ
ನಮ್ಮ ಯೂನಿಟ್ ಲೆವೆಲ್, ಕಾಲೇಜ್ ಲೆವೆಲಿಂದ ಹಿಡಿದು ಕಾಲೇಜಲ್ಲೇ 100 ಜನ, ಎಷ್ಟೋ ಕಾಲೇಜಸ್ ಇರುತ್ತೆ, ಅಂಥದ್ರಲ್ಲಿ ಆ ಕಾಲೇಜು ಯೂನಿಟಿಂದ ನಾವು ಒಂದು 20 ಜನ 100 ಜನ ಸೆಲೆಕ್ಟ್ ಆಗಬೇಕು.
ಹ್ಮ್ ಹ್ಮ್ ಹಾ ಹ್ಮ್
ಮತ್ತು ಎವ್ರಿ ಸ್ಟೇಜಲ್ಲಿ ಒಂದೊಂದು ಸೆಲೆಕ್ಷನ್ ಆಗಿ ಹೋಗಬೇಕು.
ಹ್ಮ್
ಅದರಲ್ಲಿ ತುಂಬ ಕಾಂಪಿಟಿಷನ್ಸ್ ಇರುತ್ತೆ, ಎಲ್ಲರೂ ಎಲ್ಲ ವಿಷಯದಲ್ಲಿ.
ಹ್ಮ್ ಹ್ಮ್
24 minutes 25 minutes ಇರ್ತದೆ ದಿನ.
ಹ್ಮ್
ನಮ್ಗೆ ಬರೀ ಕೆಲಸನೇ ಅದು, ಬೆಳಗ್ಗೆ ಹೇಳೋದು ಓಡೋದು, ಏನು ಕುದುರೆಗೆ ಕಟ್ತಾರಲ್ಲ ಆ ತರ ಕಟ್ಟಿ ಓಡಿಸೋದು, ಅದು ಒಂದೇ ನಮ್ಗೆ ಕಾಣೋದೊಂದೇ.
ಹ್ಮ್ ಹ್ಮ್ ಹೌದು ಹೌದು ಹೌದು, ನಮ್ಗಿರೋದು ಅದು ಒಂದೇ ಅಂತ ಹೇಳಿ
ಬೆಳಗ್ಗೆ ನಮ್ಗೆ ಓಡ್ಬೇಕು, ನಮ್ಗೆ 26 ಜಾನ್ವರಿ ಆ ಟೈಮ್ RDC ಟೈಮಲ್ಲಿ ನಮ್ಗೆ ಓಡ್ಬೇಕು.
ಓಡೋದು ಓಡೋದು ಓಡೋದು.
ನಮ್ಮ ಕರ್ನಾಟಕ ಏನಿದೆ ನಮ್ಗೆ ಫಸ್ಟ್ ಇಂದಾನು ಕೂಡ ಅಷ್ಟೇ, NCC ಸೇರಿದಾಗಲಿಂದ ಕೂಡ ನಮ್ಮ RDC ಅಂತ ನಾವು ಕೆಡೆಟ್ಸ್ ಯಾವಾಗ ಬರ್ತೀವಿ, ನಮ್ಗೆ ಫಸ್ಟ್ ಡೇ ಅಂತ ಹೇಳೋದು ನಮ್ಗೆ ಬ್ಯಾನರ್ ತರ್ಬೇಕಂತ, ಕರ್ನಾಟಕಗೆ ಬ್ಯಾನರ್ ಬರ್ಬೇಕು.
ಹ್ಮ್ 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 ಖಂಡಿತ ಮಾತಾಡ್ತೀನಿ. ರೇಣುಕಾ ಅವರೇ, ನೀವು ಆ ಸಂದರ್ಭದಲ್ಲಿ ಹೋಗಿದ್ರಿ, ಆಗ ನಿಮ್ಮ ಕಣ್ಣಿಗೆ ಏನೆಲ್ಲ ಕಂಡಿತ್ತು? ಯಾಕಂತ ಹೇಳಿದ್ರೆ ನಾವಲ್ಲಿ ಹೋಗಿಲ್ಲ, ನಾವು ಕೂಡ ಅಲ್ಲಿ ಲೈವ್ ಅನ್ನು ನೋಡ್ತೀವಿ, ಅಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡ್ತೀವಿ. ನೀವು ಹೋದಾಗ ನೀವು 140 ಜನ ಮಂದಿ ಹೋಗಿದ್ರಿ, ಅಲ್ಲಿ ಒಂದು ರೀತಿಯಲ್ಲಿ ಪ್ರದರ್ಶನ ಕೊಟ್ರಿ, ಎಲ್ಲವೂ ಕೂಡ ನಿಮ್ಗೆ ಸಂತೋಷ ಆಯ್ತು. ನೀವು ಕಂಡ ಹಾಗೆ ಅಲ್ಲಿ ಹೇಗಿತ್ತು, ಅಲ್ಲಿನ ಸಿದ್ಧತೆ ಹೇಗಿತ್ತು, ಅಲ್ಲಿ ಬೇರೆಯವರಿಗೆಲ್ಲ ಹೋಲಿಸ್ಕೊಂಡ್ರೆ ಹೇಗಿತ್ತು ಅನ್ನೋದು ಪ್ಲೀಸ್.
ಅದು ನಾವು ರಿಪಬ್ಲಿಕ್ ಡೇ ಕ್ಯಾಂಪಿಗೆ ಹೋದಾಗ ಕ್ಯಾಂಪ್ ಏರಿಯಾ ಏನಿರುತ್ತೆ ಅದೊಂದು ಕಾಂಪಿಟಿಷನ್ದು ಒಂದು ಸ್ಪರ್ಧೆಯ ಒಂದು ವಾತಾವರಣ ಇರುತ್ತೆ.
ಹಾ ಹಾ
ನಾವು ಇಲ್ಲಿಂದ ಹೋಗುವಾಗಲೇ ಎಷ್ಟು ಜೋಶಲ್ಲಿ ಹೋಗಿರ್ತೀವಿ, ಅಲ್ಲಿ ಹೋಗಿ ಇವರು ರೋಷನ್ ಹೇಳ್ದಾಗೆ ನಮಗೆ ಬ್ಯಾನರ್ ಗಳಿಸ್ಬೇಕು.
ಹಾ
ಅದು ಒಂದೇ ನಮ್ದು ಗುರಿ.
ಹಾಂ ಹಾಂ
ಅದಕ್ಕೆ ಬೇಕಾದಂಗೆ ನಮಗೆ ಬೇಕಾದಷ್ಟು ಕಾಂಪಿಟಿಷನ್ಸ್ ಇರುತ್ತೆ.
ಓಕೆ.
ಪ್ರತಿಯೊಬ್ಬರೂ ಒಂದೊಂದು ಕಾಂಪಿಟಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು.
ಹ್ಮ್
ನಮ್ಮ ನಮ್ಮ ಕಾಂಪಿಟಿಷನ್ ಅಲ್ಲಿ ನಾವು ಮೆಡಲ್ಸ್ ತಗೊಳ್ಬೇಕು, ಪ್ರೈಸ್ ತಗೊಳ್ಬೇಕು. ಅದೆಲ್ಲ ಪಾಯಿಂಟ್ಸ್ ಕೂಡಿಸಿದ್ರೆ ನಮಗೆ ಬ್ಯಾನರ್ ಬರೋದು.
ಹ್ಮ್ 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 ಹ್ಮ್
ಎಲ್ಲರದು ಒಂದೇ ಗುರಿ. ಆದ್ರೆ ಆ ವಾತಾವರಣ ಏನಿದೆ, ಒಂದು ಹಬ್ಬದ ವಾತಾವರಣ, ಒಂದು ಕಾಂಪಿಟಿಷನ್ದು ವಾತಾವರಣ, ಒಂದು ಕಿಚ್ಚಿದೆ ಅಲ್ಲಿ, ಮತ್ತೆ ಯೂನಿಟಿ ಇದೆ.
ಹ್ಮ್ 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 ಹಾಂ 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 ಹ್ಮ್ ಹ್ಮ್ ಹ್ಮ್
ಇಡೀ ಕಂಟಿಂಜೆಂಟ್ ಒಂದು. ನಾವು ಬೇರೆ ಕರ್ನಾಟಕದ ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ ಇಂದ ನಾವು ಬಂದು ಒಟ್ಟಾಗಿ ಸೇರಿ ನಾವು ಆಲ್ಮೋಸ್ಟ್ 2 months ಒಟ್ಟಿಗೆ ಜೀವನ ಮಾಡಿರೋದು.
ಹೌದು. ಹಾಂ ಹಾಂ ಹಾಂ
ಹಾಗೆ ನಮ್ಮ ಒಗ್ಗಟ್ಟೇನಿದೆ ಅದು ಅಲ್ಲಿ ಕಾಣಿಸ್ಕೊಂತದೆ.
ಹೌದು.
ಒಬ್ರು ಗೆದ್ರೆ ಒಬ್ರು ಸೋತ್ರೆ ಎಲ್ಲ ಒಟ್ಟಿಗಿದ್ದೀವಿ.
ಹ್ಮ್ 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 ಕರ್ನಾಟಕ ಶಕ್ತಿ ಏನಂತೇಳಿ ತೋರಿಸುವಂತ
ಹಾಗೆ ಅದು ಒಂದು ತುಂಬಾ ಒಳ್ಳೇದು.
ಹೌದು ಹೌದು
ಹೌದು ಹೌದು, ಅದು ಒಂದು ಬ್ಯಾನರ್ದು ಒಂದು ಗುರಿ ಏನಿದೆ ಅದು ಅವತ್ತು ನಾವು ತೋರಿಸೋದು.
ಸಮಯ ಅದು. ಹಾ ಹಾ ಹ್ಮ್ ಹ್ಮ್ ಖಂಡಿತ ಖಂಡಿತ.
ಆ ಒಂದ್ ತಿಂಗಳು ನಮ್ದು ಶ್ರಮ ಏನಿದೆ ಅದು ಹಿಂದೆ 6 ತಿಂಗಳು ಶ್ರಮ ಇದೆ, ಅವತ್ತು ಫಲ
ಹಾ, ಅವತ್ ಫಲ ಸಿಗುತ್ತೆ ಅನ್ನೋದು.
ಹೌದು.
ಸಿಗುತ್ತೆ. ಅದು ಒಂದೇ ಗುರಿ ನಮ್ದು. ಅವತ್ತು ಅಲ್ಲಿಗೆ ಹೋಗ್ಬೇಕಾದ್ರೆ ಅದು ಒಂದೇ ಗುರಿ.
ಹೌದು ಹೌದು ಹೌದು. ಖಂಡಿತ ಖಂಡಿತ. ಸರ್, ಅವ್ರು ಹೇಳ್ತಾ ಇದ್ರು ಒಂದಿಷ್ಟು ಕಾಂಪಿಟೇಷನ್ಗಳಿರುತ್ತೆ, ಅದ್ರಲ್ಲಿ ಮೆಡಲ್ ತಗೊಂಡ್ರೆ ನಮ್ ಬ್ಯಾನರ್ ಸಿಗುತ್ತೆ ಅಂತ ಹೇಳಿ. ಏನೆಲ್ಲ ಕಾಂಪಿಟೇಷನ್ ಇರುತ್ತೆ ಸರ್?
ನಮ್ಗೆ ಕಾಂಪಿಟೇಷನ್ ಅಂದ್ರೆ ಜನರಲ್ ಆಗಿ ಜನರ ಪರ್ಸೆಪ್ಷನ್ ಏನಂದ್ರೆ RDC ಅಂದ್ರೆ ಮಾರ್ಚ್ ಫಾಸ್ಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಮಾರ್ಚಿಂಗ್ ಒಂದೇ ಅಲ್ಲ, RDC ಅಂದ್ರೆ ಅಲ್ಲಿ ಕೆಲವಾರು there'll be several activities.
ಹ್ಮ್ ಹ್ಮ್ Okay.
ನಮ್ಗೆ ಸ್ಟಾರ್ಟ್ ಆಗದೆ ಮೇನ್ ಕ್ರೈಟೀರಿಯಾ ನಮ್ಮ ಟೈಮಲ್ಲಿ RDCಗೆ ಹೋಗೋದಕ್ಕೆ run 6 kilometers run, timing run 18 minutes ಅಲ್ಲಿ ಓಡಬೇಕು.
ಹ್ಮ್ okay. ಹ್ಮ್ ಹ್ಮ್ ಹ್ಮ್
ಸೊ ಬೆಳಗ್ಗೆ ನಮ್ದು ದಿನಚರ್ಯ ಶುರುವಾಗೋದು 5 o'clock wake up call, 6 o'clock every day ನಾವು ಓಡಬೇಕು.
okay. ಹ್ಮ್ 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 hmm hmm
Right from July till January 25th ವರೆಗೂ ನಾವು 6 ಕಿಲೋಮೀಟರ್ಸ್ ಓಡಬೇಕು.
ಹ್ಮ್ ಹ್ಮ್
ಬೆಳಗ್ಗೆ 6 ಕಿಲೋಮೀಟರ್ಸ್ ಓಡಿದಾದ ನಂತರ ನೆಕ್ಸ್ಟ್ ನಮ್ದು
ಹ್ಮ್
ಡ್ರಿಲ್,
ಡ್ರಿಲ್ ಶುರು ಆಗುತ್ತೆ.
ಓಕೆ.
ಬ್ರೇಕ್ಫಾಸ್ಟ್ಗೆ 20 ಮಿನಿಟ್ಸ್.
ಹ್ಮ್ ಹ್ಮ್
ಆಮೇಲೆ ನಮ್ದು ಮಾರ್ನಿಂಗ್ ಕ್ರಾಸ್ ಕಂಟ್ರಿ ಕಾಸ್ಟ್ಯೂಮ್ ಇಂದ ನಮ್ದು ಯೂನಿಫಾರ್ಮ್ಗೆ ನಾವು
ಯೂನಿಫಾರ್ಮ್,
ಹ್ಮ್
ಹಾಗೆ 15 ಮಿನಿಟ್ಸ್ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ನಾವು ಗ್ರೌಂಡ್ ಪೆರೇಡ್ ಗ್ರೌಂಡ್ ಅಲ್ಲಿ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಪೆರೇಡ್ ಗ್ರೌಂಡ್ ಅಲ್ಲಿ from 8:30 9 o'clock till 1 o'clock 12:30 ನಾವು ಅಲ್ಲಿ ಪೆರೇಡ್ ಅಲ್ಲಿ ನಮಗೆ under army, air wing and air force and navy ನಮಗೆ ಪೆರೇಡ್ ಅಲ್ಲಿ ನಮಗೆ ಅವರು ಟ್ರೈನ್ ಮಾಡ್ತಾರೆ.
hmm okay. hmm ಹ್ಮ್ ಓಕೆ.
ಅದಾದ್ಮೇಲೆ ಮಧ್ಯಾಹ್ನ ಊಟಕ್ಕೆ 1 ಅವರ್ ರೆಸ್ಟ್.
ಹ್ಮ್
ಅದಾದ್ಮೇಲೆ ತಿರ್ಗಾ 2ಗೆ ನಾವು ಪೆರೇಡ್ ಗ್ರೌಂಡ್ಗೆ ಹೋದ್ರೆ ನೆಕ್ಸ್ಟ್ ತಿರ್ಗಾ 4:30ಗೆ ಬ್ರೇಕ್ಔಟ್.
ಹ್ಮ್ ಹ್ಮ್ ಹ್ಮ್
4:30ಗೆ ಕಲ್ಚರಲ್ ಅಲ್ಲಿ ಇರೋರೆಲ್ಲ ಕಲ್ಚರಲ್ಗೆ ಓಡ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಏನೋ ಬೆಸ್ಟ್ ಕೆಡೆಟ್ ಇರೋರೆಲ್ಲ ಬೆಸ್ಟ್ ಕೆಡೆಟ್ ಟ್ರೈನಿಂಗ್ ಹೋಗ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಬೆಳಗ್ಗೆ 5 ಓ ಕ್ಲಾಕ್ ಇಂದ ಹಿಡಿದು 10 ಓ ಕ್ಲಾಕ್ ವರೆಗೆ ನಮಗೆ ಏನು ನಮಗೆ ಒಂದು ಚೂರು ಗ್ಯಾಪೇ ಇಲ್ಲ.
ಹ್ಮ್ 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 hmm
ಇದು not for one day, 2 days, it is for one full year, almost one year training ಮಾಡ್ತೀವಿ ನಾವು.
hmm ಹ್ಮ್ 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 ಹೌದು.
ಆಮೇಲೆ ನಮಗೆ ಅದರಲ್ಲಿ ಏನೇನು ಇರುತ್ತೆ ಅಂದ್ರೆ ಕ್ರಾಸ್ ಕಂಟ್ರಿ ಇರುತ್ತೆ, ಕ್ರಾಸ್ ಕಂಟ್ರಿ ಇರುತ್ತೆ, ಪೆರೇಡ್ ಇರುತ್ತೆ, ಗಾರ್ಡ್ ಆಫ್ ಆನರ್ ಇರುತ್ತೆ, ಮತ್ತೆ ಲೈನ್ ಏರಿಯಾ ಅಂತ ಇರುತ್ತೆ, ಟೆಂಟ್ ಏರಿಯಾ ಅಂತ ಇರುತ್ತೆ, ಮತ್ತೆ ಕಲ್ಚರಲ್ಸ್ ಇರುತ್ತೆ, ಮತ್ತೆ ರೇಣುಕ ಬೇರೆ
ಹ್ಮ್ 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 ಓಕೆ. ಖಂಡಿತ.
flag
ಹಾಂ.
ಫ್ಲಾಗ್ ಏರಿಯಾ ಇರುತ್ತೆ.
ಹ್ಮ್ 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 ಹೌದು.
area ಇರುತ್ತೆ.
ಮತ್ತೆ 144 ಸೆಲೆಕ್ಟ್ ಜನ, ಅಷ್ಟು ಜನ ಸೆಲೆಕ್ಟ್ ಆದ್ರ ಅಂತ ಹೇಳಿದ್ರೆ ಯಾವ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ತಾರೆ ಅವರನ್ನ? ಬೇರೆ ಬೇರೆ ಕಾಲೇಜ್ನವ್ರು ಇರ್ತಾರೆ, ಬೇರೆ ಬೇರೆ ಭಾಗದವ್ರು ಇರ್ತಾರೆ, ನೀವು ಹೇಳಿದಾಗ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ, ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ.
ಹೌದು ಹೌದು ಹೌದು
ನಮ್ಮ ಮುಂದಿರೋದು ಕರ್ನಾಟಕಕ್ಕೆ ಬ್ಯಾನರ್ ತರಬೇಕು ಅನ್ನೋದು ಒಂದೇ ಗುರಿ ಇರೋದು.
ಹೌದು ಹೌದು.
ಈ ಸೆಲೆಕ್ಷನ್ ಹೇಗಿರುತ್ತೆ ಮೇಡಮ್?
ಯಾರಾದ್ರೂ NCC ಸೇರಿದ್ರೆ ಅವ್ರದ್ದು ಒಂದೇ ಗುರಿ, RD republic day ಪರೇಡಿಗೆ ಹೋಗಬೇಕು.
ಹ್ಮ್ ಹ್ಮ್
ರಿಪಬ್ಲಿಕ್ ಡೇ ಕ್ಯಾಂಪ್ ಡೆಲ್ಲಿಯಲ್ಲಿ 26 ಜನವರಿ ಅಲ್ಲಿರ್ಬೇಕು, ಜಾನ್ವರಿಯಲ್ಲಿ ಅಲ್ಲಿರಬೇಕು, ಕಾಂಪೀಟ್ ಮಾಡಬೇಕು ಅಂತ.
ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೆ ಸೆಲೆಕ್ಷನ್ ಏನಿದೆ, ಫಸ್ಟ್ ಕಾಲೇಜಿಂದ ಸೆಲೆಕ್ಟ್ ಆಗಬೇಕು.
ಹ್ಮ್
ಕಾಲೇಜಸ್ ಎಲ್ಲ ಈಗ ಬ್ಯಾಂಗ್ಳೂರ್ ಎಕ್ಸಾಂಪಲ್ ತಗೊಂಡ್ರೆ ಬೆಂಗಳೂರಲ್ಲಿ ಎಷ್ಟು ಕಾಲೇಜ್ ಇದೆ, ಎಷ್ಟು ಕಾಲೇಜಲ್ಲಿ NCC ಇದೆ, ಅವರು ಎಲ್ಲ ಸೇರಿ ಒಂದು ಯೂನಿಟ್ ಕೆಳಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಯೂನಿಟಿಂದ ಒಂದಷ್ಟು ಜನ ಕ್ಯಾಂಪಲ್ಲಿ ಸೆಲೆಕ್ಟ್ ಆಗೋದು. ಅದು ನಮ್ಮದು first camp, pre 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 RD ಅಂತಾರೆ ಅದನ್ನ.
hmm Okay okay.
ಆ ಕ್ಯಾಂಪಲ್ಲಿ ಸೇಮ್ ಕಾಂಪಿಟಿಷನ್ಸ್ ಮಾಡೋದು.
ಹ್ಮ್ ಹ್ಮ್
ಇದು ನಮಗೆ ಗರ್ಲ್ಸಿಗೆ 3 ಕಿಲೋಮೀಟರ್ ರನ್ ಇರೋದು, 3 ಕಿಲೋಮೀಟರ್ ರನ್ನಲ್ಲಿ 12 ಮಿನಿಟ್ಸ್ ಟಾರ್ಗೆಟ್ ಇರೋದು.
ಹ್ಮ್ ಹ್ಮ್ ಹ್ಮ್
ಸೊ ಯಾರು ಓಡ್ತಾರೆ ಇವು ಅಂದರೆ ಒಂದು ಕ್ಷೇತ್ರದಲ್ಲಿ ನಾವು ಚೆನ್ನಾಗಿ ಮಾಡ್ತೀವಿ ಅಂದರೆ ನಾವು ಸೆಲೆಕ್ಟೆಡ್ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ನಾವು ಅದರಲ್ಲೂ ಇರಬೇಕು, ಡ್ರಿಲ್ಲಲ್ಲೂ ಇರಬೇಕು.
ಹ್ಮ್
ಮತ್ತು ಕೆಲವರಿಗೆ ಅದು ಸಸ್ಟೈನ್ ಮಾಡೋಕ್ಕಾಗಲ್ಲ. ಅವರು ಹೇಳಿದ್ರು ಇಡೀ ದಿವಸದ್ದು ಏನು ಶೆಡ್ಯೂಲ್ ಇದೆ ಅಂತ, ಆ ಪ್ರೆಷರ್ ತಡೆಯೋಕ್ಕಾಗಬೇಕು.
ಹೌದು ಹೌದು ಹೌದು.
ಅಂದರೆ ನಾವು ಮಾತಾಡ್ತಿರೋದು ಯಾವ ಏಜ್ ಗ್ರೂಪ್, 8th standard ಮಕ್ಕಳಿಂದ ಹಿಡಿದು ಅಪ್ ಟು ಡಿಗ್ರಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅವರೆಲ್ಲರೂ ಒಂದೇ ಪರೇಡ್ ಗ್ರೌಂಡಲ್ಲಿ ಇದ್ದು ಒಂದೇ ಲೆವೆಲ್ ಟ್ರೈನಿಂಗ್ ಆಗುತ್ತೆ. ಮತ್ತು ನಮಗೆ ಟ್ರೈನ್ ಮಾಡೋರು ಡಿಫೆನ್ಸ್ನವ್ರು ಟ್ರೈನ್ ಮಾಡೋದು.
ಹ್ಮ್ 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 ಹ್ಮ್
ನಮಗೆ NCC ನಡೆಸ್ತಿರೋದೇ defence, it's a paramilitary force.
ಹೌದು, ಖಂಡಿತ. ಹೌದು ಹೌದು ಹೌದು.
ಸೊ ನಮಗೆ ಎಂಥ training, defence level training.
hmm ಹೋ ಹೋ
So ನಮಗೆ ಅದೊಂದು ಗೌರವ ಅದು. ಅಂದರೆ it's a moment of pride, ಹೆಮ್ಮೆ ಇದೆ ನಮಗೆ, ತುಂಬ ಹೆಮ್ಮೆ ಇದೆ.
ನಿಜ ನಿಜ. ಹೆಮ್ಮೆ ಒಂದ್ ರೀತಿ, ಹೆಮ್ಮೆ ಒಂದ್ ರೀತಿ. ಹ್ಮ್
ಸೊ ಆ ಯೂನಿಫಾರ್ಮಿಗೆ ಒಂದು ಗೌರವ, ನಾವು ಮಾಡೋ ಎಲ್ಲ ಪ್ರತಿಯೊಂದು ಆಕ್ಟಿವಿಟಿನೂ ಟ್ರ್ಯಾಕ್ ಆಗಿರುತ್ತೆ.
ಹೌದು ಹೌದು ಹೌದು.
ಪ್ರತಿ ಕ್ಯಾಂಪಲ್ಲಿ ಒಂದು ಸೆಲೆಕ್ಷನ್ ಆಗುತ್ತೆ. ಆ ಪ್ರೀ ಪ್ರೀ ಆದಮೇಲೆ ನೆಕ್ಸ್ಟ್ ಪ್ರೀ ಪ್ರೀ RD ಇತ್ತು, ಅದು ನಮಗೆ ಬಿಜಾಪುರಲ್ಲಿದ್ದು.
ಹ್ಮ್ ಹ್ಮ್
ಹೌದು
ಈ ಸಲ ನಾವು
ಹ್ಮ್ ಹ್ಮ್
ಹೌದು.
ಹೋದಾಗ ಬಿಜಾಪುರಲ್ಲಿ ಕ್ಯಾಂಪ್ ಆಗಿತ್ತು.
ಖಂಡಿತ.
ಆವಾಗ ನಮ್ಮ ಡಿಸ್ಟ್ರಿಕ್ಟ್ ಬಿಟ್ಟು ಬೇರೆ ಡಿಸ್ಟ್ರಿಕ್ಟ್ನವ್ರು ಬರ್ತಾರೆ. ಸೊ ಎಲ್ಲ ಡಿಸ್ಟ್ರಿಕ್ಟಿಂದ ಸೆಲೆಕ್ಟ್ ಆದವರು ಅಲ್ಲಿ ಬರ್ತಾರೆ ಬಿಜಾಪುರ್ಗೆ. ಆ ಕ್ಯಾಂಪಲ್ಲಿ ಇದೇ ರೀತಿ ಸೆಲೆಕ್ಷನ್ ಆಗಿ ಮತ್ತೆ last camp just before going to RD ಇರೋದು ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ರಾಜ್ಯದಲ್ಲಿ, ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ ಗಣರಾಜ್ಯೋತ್ಸವವನ್ನು ಅನ್ನೋದನ್ನು ನಮ್ಮ ಪ್ರತಿನಿಧಿ ಅಲ್ಲಿನ ಚಿತ್ರಣವನ್ನು ತೋರಿಸಿಕೊಟ್ರು. ಖಂಡಿತವಾಗಲೂ ಕೂಡ ನಮ್ಮ ಹೆಮ್ಮೆ ನಿಜಕ್ಕೂ ಕೂಡ ಇವತ್ತು ಈ ಸಂದರ್ಭ, ಈ ಸಂಭ್ರಮ ಎಲ್ಲ ನೋಡ್ತಾ ಇದ್ರೆ. ನಾವು ಮಾತನಾಡ್ತಾ ಹೋಗ್ತೀನಿ. ರೋಷನ್ ಬೋಪಣ್ಣ ಅವರೇ, ನೀವು ಎಷ್ಟನೇ ಕ್ಲಾಸಲ್ಲಿರುವಾಗ, ನೀವು ಕಾಲೇಜ್ನಲ್ಲಿ ಓದ್ತಿದ್ದೆ, ಅವ್ರು ಹೇಳ್ತಾರೆ 8ನೇ ಕ್ಲಾಸಿಂದ ಆರಂಭವಾದರೆ ಅಪ್ ಟು ಡಿಗ್ರಿವರೆಗೂ ಕೂಡ ಅಲ್ಲಿ ಅವ್ರಿಗೆ ಪಾರ್ಟಿಸಿಪೇಷನ್ ಮಾಡುವಂಥ ಅವಕಾಶ ಇರುತ್ತೆ, ಅಂಥವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತೇಳಿ. ನೀವು ಎಷ್ಟನೇ ತರಗತಿ ಓದ್ತಾ ಇದ್ರಿ ನೀವು ಸೆಲೆಕ್ಟ್ ಆಗಬೇಕಾದ್ರೆ, ನಿಮ್ಮ ಅನುಭವ ಹೇಗಿತ್ತು?
ನಾನು ಸ್ಕೂಲಲ್ಲಿ ಇದ್ದಾಗಲೇ ನನಗೆ ಈ NCC ಅಂತೆಲ್ಲ ನನಗೆ ಗೊತ್ತಿತ್ತು. ಬಟ್ ನಮ್ಮ ಸ್ಕೂಲಲ್ಲಿ NCC ಇರಲಿಲ್ಲ. ನಾ ಮೈಸೂರಲ್ಲಿ CFTRA ಸ್ಕೂಲಲ್ಲಿ ಓದಿದ್ದು.
ಓಕೆ
ಬಟ್ ನಾ ಕಾಲೇಜಿಗೆ ಬಂದಾಗ ಮಹಾಜನಾಸ್ ಕಾಲೇಜಲ್ಲಿ ಓದಿದ್ದೆ.
ಓಕೆ.
ಆ ಫಸ್ಟ್ PUಗೆ ಬಂದಾಗ ನನಗೆ ಫಸ್ಟ್ PU ಅಲ್ಲೇ ನನಗೆ ಹೋಗಿ NCC ಸೇರಿದೆ.
ಹ್ಮ್ ಹ್ಮ್
ಆ ಫಸ್ಟ್ PU ಅಲ್ಲೇ ನನಗೆ ಸೇರಿದ ತಕ್ಷಣ ನನಗೆ ಆರ್ಡಿಗೆ ಹೋಗ್ಬೇಕು, ಅದೇ ನಂದು ಮೇನ್ ಗೇಮ್.
ಹ್ಮ್ ಹ್ಮ್
ಎಲ್ಲರೂ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗ್ಬೇಕಂತ ಆವಾಗ ಇದು ಮಾಡಿದೆ. ಬಟ್ ನನಗೆ ಫಸ್ಟ್ PUC ನನಗೆ ಆರ್ಡಿಗೆ ಹೋಗ್ಬೇಕು, ನನಗೆ ಆರ್ಡಿಗೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಟ್ ಯೂಶಲಿ ಆ ಪ್ರಾವಿಷನ್ ತುಂಬಾ ರೇರ್ ಚಾನ್ಸ್ ಸಿಗುತ್ತೆ, ಎಲ್ರಿಗೂ ಸಿಗೋದಿಲ್ಲ.
ಸಿಗೋದಿಲ್ಲ, ಎಲ್ರಿಗೂ ಸಿಗೋದಿಲ್ಲ. ಈ ರಾಜ್ಯದಲ್ಲಿ ಎಷ್ಟು ಕಾಲೇಜ್ ಇದೆ, ಎಷ್ಟು ಇದಿದೆ ಅಂಥದ್ರಲ್ಲಿ 144 ರಿಯಲಿ ಗ್ರೇಟ್.
ಬಟ್ ಹೌದು
ಹೌದು.
ಹೌದು, ಆ ಟೈಮಲ್ಲಿ ನನ್ನ ಇಂಟ್ರೆಸ್ಟ್ ನೋಡಿ ನಮ್ಮ CEO ಆ ಟೈಮಲ್ಲಿ ನೇವಲ್ ವಿಂಗ್ ಇವರು ಕಮಾಂಡರ್ ಬಂದು, ನೀನು ಟ್ರೈ ಮಾಡು, ಓಡು, ನೀ ಪರ್ಫಾರ್ಮ್ ಮಾಡಿದ್ರೆ ನೀನು ಸೆಲೆಕ್ಟ್ ಆದ್ರೆ ಹೋಗು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಫಸ್ಟ್ ಇಯರಲ್ಲೇ ನಾನು NCCಗೆ ಸೇರಿದ ತಕ್ಷಣ ಒಂದು 3 ಮಂತ್ಸಲ್ಲಿ ನಾನು ಫಸ್ಟ್ RDC ಕ್ಯಾಂಪ್ಗೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನನ್ಗೇನಂದ್ರೆ ನನಗೆ RDCಗೆ ಹೋಗ್ಬೇಕು, ನನ್ಗೆ RDC camp ಅದೊಂದೇ ನನಗೆ.
ಹ್ಮ್ ಹ್ಮ್
ದಿನ ಬೆಳಗ್ಗೆ ಏಳೋದು, ಓಡೋದು, ಮತ್ತೆ ಏನು ಕ್ಲಾಸಸ್ ಇರುತ್ತೆ, ಏನು ಪೆರೇಡ್ ಇರುತ್ತೆ, ತುಂಬಾ ಪಂಚುಯಲ್ ಆಗಿ ಮಾಡ್ತಾ ಇದ್ದೆ.
ಹ್ಮ್ ಓಕೆ.
ಏನೇನು ಡಿಸಿಪ್ಲಿನ್ ಬೇಕು ಎಲ್ಲ ನಾನು I started amending myself, I started aligning myself to the requirements of RDC cadet.
hmm hmm okay. ಹ್ಮ್
ಹಾಗಾಗಿ ನನ್ನ ಸೀನಿಯರ್ಸ್ ಎಲ್ಲ ತುಂಬಾ ಹೆಲ್ಪ್ ಮಾಡಿದ್ರು.
ಹ್ಮ್
ಹಾಗಾಗಿ ಅದಾದ್ಮೇಲೆ ಫಸ್ಟ್ ಕ್ಯಾಂಪ್ ಇತ್ತು ಮೈಸೂರಲ್ಲಿ, ಮೈಸೂರಲ್ಲಿ ಸೆಲೆಕ್ಟ್ ಆಯಿತು.
ಹ್ಮ್ ಹ್ಮ್
ನೆಕ್ಸ್ಟ್ ಕ್ಯಾಂಪ್ ಬಂದು ನಮಗೆ ಬಿಜಾಪುರಲ್ಲಿ.
Okay.
Bijapur was such a vigorous camp.
Hmm
Every alternate days ನಮಗೆ ಎಲಿಮಿನೇಷನ್ ಇರುತ್ತೆ.
ಹ್ಮ್
ಅಲ್ಲಿ ಹೇಗೆ ಅಂದ್ರೆ ಬಿಜಾಪುರಲ್ಲಿ ಎಲ್ಲ NCC cadets ಬಂದಿರ್ತಾರೆ, ಅಂದ್ರೆ the best cadets of all divisions ನ ಕರ್ಕೊಂಡು ಬಂದು ಅವರು ಬಿಜಾಪುರಲ್ಲೇ ಹಾಕ್ತಾರೆ.
ಹ್ಮ್ ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್
ನಾವು ಹೋಗಿ ಟ್ರಕ್ ಇಂದ ಇಳಿದು ನಾವು ಬ್ಯಾರಕ್ಕಿಗೆ ಹೋಗಿದ್ದ ತಕ್ಷಣ ಒಂದು ದಿನ ನಮಗೆ ಸೆಟಲ್ ಡೌನ್ ಟೈಮ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ದಿನದಿಂದ ನಮ್ದು ಎಲಿಮಿನೇಷನ್ ಶುರು ಆಗುತ್ತೆ.
ಹ್ಮ್
ನೆಕ್ಸ್ಟ್ ಡೇ ಮಾರ್ನಿಂಗ್ ಇಂದ ನಮ್ದು 6 kilometers run.
Okay.
Next day morning ಇಂದ 6 kilometers run.
Hmm
Every alternate day ನಮ್ದು ಎಲಿಮಿನೇಷನ್.
ಹ್ಮ್
ಅಲ್ಲಿ ಹೇಗೆ ಅಂದ್ರೆ ಆರ್ಮಿಯಲ್ಲೆಲ್ಲ ಇದು ಇರುತ್ತಲ್ಲ, ಅವ್ರದ್ದು ಸ್ಯಾಕ್ ಇರುತ್ತೆ, ಹಾಗೆ ನಮ್ಗೊಂದು ಟ್ರಂಕ್ ಕೊಟ್ಟಿರ್ತಾರೆ.
ಹ್ಮ್
ಸೊ ಎವ್ರಿ ಡೇ ಈ ಸಂಜೆ ನಮ್ದು ಈವ್ನಿಂಗ್ ರಿಸಲ್ಟ್ ಬರುತ್ತಲ್ಲ, ನಾವು ಟ್ರಂಕ್ ಜೊತೆಗೆ ಅಲ್ಲಿ ನಿಂತ್ಕೋಬೇಕು.
ಓಕೆ. ಹ್ಮ್ ಹ್ಮ್
ಎಲ್ಲನಕ್ಕೂ ಒಂದು ಅಷ್ಟು ಜನನ ಕರೀತಾರೆ.
ಹ್ಮ್
ಕೆಲವು ಜನರು ಟ್ರಕ್ಗೆ ಹತ್ತಿಸ್ತಾರೆ, ಕೆಲವು ಜನ ಬ್ಯಾರಕ್ಗೆ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಟ್ರಕ್ಗೆ ಹೋದವ್ರನ್ನ ಡೈರೆಕ್ಟ್ ಸ್ಟೇಷನ್ಗೆ ಹೋಗಿ ವಾಪಸ್ ನಮ್ಮ ನಮ್ಮ ಯೂನಿಟ್ ಕಳಿಸ್ತಾರೆ.
ಹ್ಮ್
ಆ ತರ ರೈಟ್ ಫ್ರಮ್ ಬಿಜಾಪುರ್ ಟಿಲ್ ನಾವು ಡೆಲ್ಲಿಗೆ ಟ್ರೈನ್ ಹತ್ತೋವರೆಗೂ ಅದೇ sequence.
ಹ್ಮ್ ಹ್ಮ್ ಹ್ಮ್
Every alternate days elimination.
Hmm
Every day ನಮ್ಗೆ ಏನಂದ್ರೆ ಫೆನ್ಸ್ ಮೇಲೆ ಏನೇ ಪ್ರಾಬ್ಲಮ್ ಇರಲಿ, ಏನೇ ಆದ್ರೂ ನೀವು ಏನೇ if you are alive, ನೀವು ಬೆಳಗ್ಗೆ 6 ಕಿಲೋಮೀಟರ್ಸ್ ಓಡ್ಲೇಬೇಕು, ಪೆರೇಡ್ ಗ್ರೌಂಡ್ಗೆ ಹೋಗ್ಲೇಬೇಕು, ನೀವು ಕಾಂಪಿಟೇಷನ್ಗೆ ಹೋಗ್ಲೇಬೇಕು, ನೀವು ಬೆಸ್ಟ್ ಕೆಡೆಟ್ ಏನೇನು ಕೋರ್ಸ್ ಇದೆ ಅದೆಲ್ಲ ಮಾಡಲೇಬೇಕು, ಮತ್ತೆ ಕಲ್ಚರಲ್ಸ್ಗೆ ನೀವು ಹೋಗ್ಲೇಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ನೀವು ನಮ್ಮ if you are unwell, ನಾನು ಹುಷಾರಿಲ್ಲ ಅಂತ ಏನು ರೀಸನ್ಸೇ ಹೇಳಲಿಕ್ಕೆ ಆಗೋದಿಲ್ಲ ರೇಣುಕಾ.
ಹ್ಮ್ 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 ಖಂಡಿತ ಖಂಡಿತ.
ಯಾಕಂದ್ರೆ ನಮಗೆ ಅದು ಸೆಲೆಕ್ಷನ್ is important. So ನಾವು ಏನಾದ್ರು ಹುಷಾರಿಲ್ಲ ಅಂದ್ರೆ ಅವತ್ತಿನ ಪಾಯಿಂಟ್ ಹೋಯ್ತು.
ಹೌದು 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 ಹೌದು.
ಸೊ ಹುಷಾರಿಲ್ಲ ಅಂತಲೂ ಹೇಳ್ತಿರ್ಲಿಲ್ಲ.
ಅಲ್ಲ, ಇನ್ನೊಂದು ವಿಚಾರ ಮೇಡಮ್, ಯಾಕೆ ನಿಮ್ಗೆ ಆ ರೀತಿ ಒಂದು ಮನಸ್ಸು ಬಂತು ಆರಂಭದಲ್ಲಿ ನೀವು ಹೋಗ್ಬೇಕಾದ್ರೆ, NCC ಸೇರ್ಬೇಕಾದ್ರೆ ಯಾಕೆ ನಿಮ್ಗೆ ಆ ರೀತಿ ಒಂದು ಅಪ್ರೋಚ್ಮೆಂಟ್ ಏನಾದ್ರು ಇತ್ತಾ, ಬೇರೆದ್ರಿಂದ ಇನ್ಸ್ಪೈರ್ ಏನಾದ್ರು ಇತ್ತಾ, ಹೇಗೆ ಅನ್ನೋದು ಮ್ಯಾಮ್ ಪ್ಲೀಸ್?
ನನಗೆ ಸ್ಕೂಲಲ್ಲಿ ಸೇರಬೇಕು ಅಂತ ಇತ್ತು, ಬಟ್ ಸ್ಕೂಲಲ್ಲಿ ಇರಲಿಲ್ಲ.
ಹ್ಮ್
ರೋಷನ್ ಹೇಳಿದಾಗೆ ನನ್ನ ಸ್ಕೂಲಲ್ಲೂ NCC ಇರಲಿಲ್ಲ.
ಓಕೆ.
ನನಗೆ ಫಸ್ಟ್ ಆಪರ್ಚುನಿಟಿ ಇದ್ದಿದ್ದೆ ಕಾಲೇಜಲ್ಲಿ, ನಾನು ಜ್ಯೋತಿ ನಿವಾಸ್ ಕಾಲೇಜಲ್ಲಿ ಓದಿದ್ದು.
ಓಕೆ ಓಕೆ.
ಸೊ ಜ್ಯೋತಿ ನಿವಾಸ್ ಕಾಲೇಜಲ್ಲಿ NCC ಇತ್ತು. ಸೊ ನನಗೆ ಸ್ಕೂಲಿಂದಲೇ ಒಂದು ಯೂನಿಫಾರ್ಮ್ದು ಒಂದು ಆಸಕ್ತಿ ಇದ್ದಿದ್ರಿಂದ ನಾನು the moment I saw NCC ನಾನು ಫಸ್ಟ್ ಹೋಗಿ ಅದಕ್ಕೆ ಸೇರಿಕೊಂಡೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ನಾನೇನು ಮಾಡಿದೆ ಅಂದರೆ ನಾನು ಏರ್ವಿಂಗ್ ಸೇರಬೇಕು ಅಂತಿದ್ದೆ. ಸೊ ಅದರ ಸೆಲೆಕ್ಷನ್ಗೆ ಹೋದೆ.
ಹ್ಮ್ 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 ಹ್ಮ್
ಸೊ ಅದರಲ್ಲೂ ಸೆಲೆಕ್ಟ್ ಆಯಿತು. ಸೊ ನಾನು ಅದರಲ್ಲಿ ಗ್ಲೈಡಿಂಗು ಅದೆಲ್ಲ ಮಾಡಿದೆ.
ಹ್ಮ್.
ಬಟ್ ನಮಗೆ ನಾವು ಹೇಳ್ದಾಗೆ ನಮಗೆ RD ಹೋಗಬೇಕು ಅನ್ನೋದು ಒಂದು ದೊಡ್ಡ ಗುರಿ. ನಮ್ಗೆ ಎಂಥ NCC candidate ಆದ್ರೂ ಅವ್ರ ಏಮ್ ಇರೋದು ರಿಪಬ್ಲಿಕ್ ಡೇ parade.
ಧ್ಯೇಯ ಧ್ಯೇಯ, ಹೌದು ಹೌದು ಹೌದು. RD ಖಂಡಿತ ಹೌದು.
ಹಾಗಾಗಿ ಆ ಸೆಲೆಕ್ಷನಿಗೆ ಹೋಗಿದ್ದು. ಸೊ ನಾವು ಇದೇ ಸೇಮ್ ಸೀಕ್ವೆನ್ಸಲ್ಲಿ ನಾವು ಕ್ಯಾಂಪ್ಸಿಗೆ ಹೋಗಿದ್ದು, ಎಲಿಮಿನೇಷನ್ ಆಗ್ತಾ ಹೋಯ್ತು.
ಹಾಂ. ಹ್ಮ್ ಹ್ಮ್
ಸೊ ನಮಗೆ ಈವನ್ ಟ್ರೈನ್ ಹತ್ತೋವರೆಗೂ ಗ್ಯಾರಂಟಿ ಇಲ್ಲ ಅಂತ ಎಲ್ಲರೂ ನಮ್ಮ ಸೀನಿಯರ್ಸ್ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಮಗೆ ಎಂದೂ ಅದನ್ನ ಲೈಟಾಗಿ ತಗೊಳಕ್ ಆಗ್ತಿರ್ಲಿಲ್ಲ.
ಓಕೆ.
ಸೊ ಕಾಂಪಿಟೇಷನ್ ಸೀರಿಯಸ್ ಆಗೇ ತಗೊಳ್ಬೇಕಿತ್ತು.
ಹ್ಮ್
ಮತ್ತೆ ನಮ್ಗೊಂದು ಇಂಟ್ರೆಸ್ಟ್, ಅದು ನಮ್ಮ ಇಂಡಿವಿಜುವಲ್ ಇಂಟ್ರೆಸ್ಟು, ಅದ್ರಲ್ಲಿ ಸೇರಬೇಕು, ಅದು ಮಾಡಬೇಕು.
ಹ್ಮ್
ಮತ್ತೆ ನಾನು ಸ್ವಲ್ಪ ಔಟ್ಡೋರ್ ಪರ್ಸನ್, ಸೊ ಹಾಗಾಗಿ ಆ ಆಕ್ಟಿವಿಟೀಸ್ ಎಲ್ಲ ನನಗೆ ಸ್ವಲ್ಪ ಇಷ್ಟ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್. ಓಕೆ, ಖಂಡಿತ. ಸರಿನು, NCC students ಅಂತ ಹೇಳಿದ್ರೆ ಅವರೊಂದು ರೀತಿಯ ಶಿಸ್ತಿನ ಶಿಪಾಯಿಗಳು. ಅವರಲ್ಲಿ ಒಂದು ಶಿಸ್ತಿರುತ್ತೆ. ಆ ಒಂದು ನೀವು ಹೇಳ್ದಾಗೆ ನಮಗೆ ಟ್ರೈನಿಂಗ್ ಕೊಟ್ಟವರೆಲ್ಲ ಮಿಲಿಟರಿ ಅವರ ಬಂದು ಕೊಡ್ತಾ ಇದ್ರು, ಆ ಗತ್ತಿರುತ್ತೆ, ಆ ಗಾಂಭೀರ್ಯ ಇರುತ್ತೆ. ಅದರ ನಿಮ್ಗೆ ಹೇಗೆ ಅಡ್ಜಸ್ಟ್ ಆಯಿತು? ನೀವು NCC ಸೇರಿದ ತಕ್ಷಣವೇ ನಿಮ್ಮ ಒಂದು ಪಾಲಿಸಿಲಿ ಚೇಂಜ್ ಮಾಡ್ಕೊಂಡ್ರೆ ಹೇಗೆ, ಏನು ಕತೆ ಅನ್ನೋದು ಸರ್?
ನಾನು ಹೇಳ್ಬೇಕಂದ್ರೆ, ನಾವು ಸ್ಕೂಲಲ್ಲಿ ಇರಬೇಕಾದ್ರೆ ಎನಿ ಸ್ಟೂಡೆಂಟ್ ನಮ್ಗೇನು ಡೈರೆಕ್ಷನ್ ಇರೋದಿಲ್ಲ.
ಹ್ಮ್. ಓಕೆ. ಹಾಂ ಹಾಂ. ಹ್ಮ್
ಸ್ಕೂಲಲ್ಲಿ ಆಟ ಪಾಠ, ನಮಗೆ ಬೆಳಗ್ಗೆ ಆಡಬೇಕು, ಸ್ಕೂಲಲ್ಲಿ ಆಡಬೇಕು, ಕ್ರಿಕೆಟ್, ಫುಟ್ಬಾಲ್, ಆಮೇಲೆ ಕ್ಲಾಸಲ್ಲಿ ಓದೋದು, ಎಕ್ಸಾಮ್ ಎಕ್ಸಾಮ್.
ಹ್ಮ್. ಓಕೆ. ಹ್ಮ್ ಹ್ಮ್
ಬಟ್ ನಮ್ಮ ಕಾಲೇಜಿಗೆ ಬಂದಾಗ NCC ಏನು ಮಾಡುತ್ತಂದ್ರೆ ಫಾರ್ ಎನಿ ಸ್ಟೂಡೆಂಟ್ ಒಂದು ಡೈರೆಕ್ಷನ್ ಕೊಡುತ್ತೆ, ಒಂದು ಡಿಸಿಪ್ಲಿನ್ ಅನ್ನೋದನ್ನ ಒಂದು ಇನ್ಕಲ್ಕೇಟ್ ಮಾಡುತ್ತೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಸ್ಟೂಡೆಂಟ್ಗೆ ಏನಂದ್ರೆ ಆ 15 ಇಯರ್ಸ್ 16 ಇಯರ್ಸ್ ಅಲ್ಲಿ ಮಕ್ಕಳಿಗೆ ಏನಂತಾನೆ ಗೊತ್ತಿರೋದಿಲ್ಲ, ಬರೀ ಓದೋದು ಓದೋದು ಓದೋದು, ಇಲ್ಲ ಆಟ ಆಡೋದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್
ಈ NCC ಏನ್ ಮಾಡುತ್ತಂದ್ರೆ ಒಂದು ಸ್ಟೂಡೆಂಟ್ಗೆ ಒಂದು ಡೈರೆಕ್ಷನ್ ಮತ್ತೆ ಡಿಸಿಪ್ಲಿನ್ ಇನ್ಕಲ್ಕೇಟ್ ಮಾಡುತ್ತೆ.
ಹ್ಮ್ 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 ಹ್ಮ್.
ಮತ್ತೆ ಅದಲ್ಲದೆ ತುಂಬಾ ಆಪರ್ಚುನಿಟೀಸ್ ಕೊಡುತ್ತೆ. ಇಟ್ ಇಸ್ ನನ್ನ NCC ಬಗ್ಗೆ ಹೇಳ್ಬೇಕಂದ್ರೆ it is a way of life ಅಂತ.
ಹೌದು, ಖಂಡಿತ ಖಂಡಿತ, ಹೌದು.
ನೀವು any NCC cadet and non NCC cadet ನೀವು ಕಂಪೇರ್ ಮಾಡಿದ್ರೆ ಕಾಲೇಜಲ್ಲೇ ತುಂಬಾ ಡಿಫ್ರೆನ್ಸ್ ಇದೆ.
hmm ಹ್ಮ್ ಹ್ಮ್ hmm
The way NCC cadet approaches life and normal student approaches life, it's totally different.
hmm hmm. ಹೌದು ಹೌದು.
ಈ NCC ಅಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾನೇ ಒಂಥರ ದೇಶಭಕ್ತಿ, ಯೂನಿಟಿ, ಒಂಥರ ಟೀಮ್ ವರ್ಕ್, ಆಮೇಲೆ ಹೇಗೆ ಹಾರ್ಡ್ ವರ್ಕ್ ಮಾಡಬೇಕು ಅದೆಲ್ಲ ಒಂಥರ ಇನ್ಕಲ್ಕೇಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಎಸ್ಪೆಷಲಿ RDCಗೆ ಹೋಗಿ ಬಂದಿರೋ ಕೆಡೆಟ್ಸ್ ಇರ್ತಾರಲ್ಲ, ಅವರು ಒಂಥರ ಅದು ಒಂಥರ
ಹ್ಮ್. ಅವರೇ ಟ್ರೈನ್ ಅಪ್ ಮಾಡ್ತಾರ ಆ ಗಣತಂತ್ರದ ದಿನ ಅಲ್ಲಿ ಮಾರ್ಪಾಸ್ ಮಾಡಿದವ್ರೆ ನಿಮ್ ಟ್ರೈನ್ ಅಪ್ ಮಾಡ್ತಾರ ಹೇಗೆ?
ಹೌದು,
ಅದು
ಇಲ್ಲ ಆಫೀಸರ್ಸ್ ಟ್ರೈನ್ ಮಾಡೋದು.
ಆಫೀಸರ್ಸ್ ಇರ್ತಾರೆ.
ಹೌದು,
ಹೌದು.
ಹಾಂ ಹಾಂ ಹಾಂ.
ಆಫೀಸರ್ಸ್ ಟ್ರೈನ್ ಮಾಡೋದು.
ಹೌದು ಹೌದು. ಇನ್ನು ಈ ಒಂದು ಪ್ರದರ್ಶನಕ್ಕೆ ಹೋಗ್ಬೇಕಾದ್ರೆ ಮಹಿಳೆಯರಿಗೆ ಏನೆಲ್ಲ ಸವಾಲಿರುತ್ತೆ, ಅಂದ್ರೆ ಅವ್ರಿಗೆ ಏನೆಲ್ಲ ಫೇಸ್ ಮಾಡ್ಬೇಕಿರತ್ತೆ? ಪುರುಷರಿಗೆ ಹೋಲ್ಸ್ಕೊಂಡ್ರೆ ಏನಾದ್ರೂ ಸ್ವಲ್ಪ ಏನಾದ್ರೂ ನಮಗೆ ಸುಲಭ ಆಗುತ್ತಾ ಹೇಗೆ ಅನ್ನೋದು ಮೇಡಮ್?
ಅಲ್ಲಿ ಟ್ರೈನಿಂಗಲ್ಲಿ ಏನೂ ವ್ಯತ್ಯಾಸ ಇಲ್ಲ.
ಹಾಂ.
ಎಲ್ಲ ಸೇಮ್, ಹುಡುಗರಿಗೂ ಹಾಗೆ ಹುಡುಗಿರಿಗೂ ಹಾಗೆ.
ಟ್ರೈನಿಂಗಲ್ಲಿ ಎಲ್ಲರೂ ಸೇಮ್, ಡ್ರಿಲ್ ಎಲ್ಲರೂ ಒಟ್ಟಿಗೆ ನಿಂತು ಮಾಡೋದು.
ಓಕೆ,
ಸೊ ಅದು ಒಂದು ತುಂಬ ಒಳ್ಳೆಯ ಇದು ಅನುಭವ.
ಖಂಡಿತ,
ಯಾಕಂದ್ರೆ ನಮ್ಮನ್ನು ಯಾವತ್ತು ಡಿಫ್ರೆನ್ಶಿಯೇಟ್ ಮಾಡ್ತಾರೆ ಅವತ್ತು ನಾವು ವೀಕ್ ಅಂತ ಹೇಳ್ದಾಗಾಯ್ತು.
ಹೌದು, ಖಂಡಿತ. ಪುರುಷರ ಮೇಲೂ ಮಹಿಳೆಯರ ಕೆಳಗಂತ ಹೇಳಿದಾಗ ಆಗತ್ತೆ ನಿಜ.
ಹೌದು, ಆ ಡಿಫ್ರೆನ್ಸಿಯೇಷನ್ ಇರಲಿಲ್ಲ.
ಹ್ಮ್ ಹ್ಮ್
ಬಟ್ ಹೇಳ್ದಾಗೆ ಆ ರನ್ನಿಂಗಲ್ಲಿ ನಮಗೆ 3 ಕಿಲೋಮೀಟರ್ಸ್, ಅವ್ರಿಗೆ 6 ಕಿಲೋಮೀಟರ್ಸ್, ಅದೆಲ್ಲ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ.
ಹೌದು ಹೌದು, ದೇಹ ಕ್ಷಮತೆ ನೋಡ್ತಾರೆ. ಓಕೆ, ಹ್ಮ್ ಹ್ಮ್ ಹೌದು, ಖಂಡಿತ.
ಹೌದು, ಅದು ಪ್ರಾಕ್ಟಿಕಲ್ ಡಿಸಿಷನ್ಸ್.
ಹ್ಮ್ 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 ಹ್ಮ್
ಬಟ್ ಟ್ರೈನಿಂಗ್ ಅಲ್ಲಿ ಯಾವ ಡಿಫ್ರೆನ್ಸಿಯೇಷನ್ ಇಲ್ಲ. ಈಗ ನಮಗೆ ರೈಫಲ್ ಡ್ರಿಲ್ ಇತ್ತು, ಅವ್ರಿಗೂ ರೈಫಲ್ ಡ್ರಿಲ್ ಇತ್ತು.
ಹಾಂ ಹಾಂ
ರೈಫಲ್ ಡ್ರಿಲ್ಲಲ್ಲಿ ಏನಾದ್ರು ಮಿಸ್ಟೇಕ್ ಆದರೆ ನಾವು ಕೈ ಹಿಂಗೆ ಹಿಡಿದು ನೆಲಕ್ಕೆ ತಾರ್ ನೆಲಕ್ಕೆ ಹಿಂಗೆ ಹೊಡಿಬೇಕು, ಪನಿಷ್ಮೆಂಟ್. ಅದು ಹುಡುಗರಿಗೂ ಅಷ್ಟೇ, ನಮಗೂ ಅಷ್ಟೇ.
ಹಾಂ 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 Punishment ಅಂದ್ರೆ ಯಾವ ರೀತಿ ಮೇಡಮ್?
Tea break is tea break. ಒಂದ ರೈಫಲ್ ಮೇಲೆ ಎತ್ಕೊಂಡು ಓಡಬೇಕು ಪರೇಡ್
ರೈಫಲ್
ಹಾಂ ಹಾಂ
ಗ್ರೌಂಡಲ್ಲಿ,
ಮೇಲೆ ಎತ್ಕೊಂಡು ಪೆರೇಡ್ ಗ್ರೌಂಡ್ ಓಡ್ತಾ ಇರ್ಬೇಕು,
ಹಾಂ ಹಾಂ ಹಾಂ
ಅವ್ರು ಸ್ಟಾಪ್ ಅನ್ನೋವರೆಗೂ ಓಡ್ತಾ ಇರ್ಬೇಕು,
ಅವರು ಸ್ಟಾಪ್ ಅನ್ನೋವರೆಗೂ ಓಡ್ತಾ ಇರ್ಬೇಕು.
ಹಾಂ ಆಗಲ್ಲ, ನಂಗೆ ಆಗಲ್ಲ, ಬಿದ್ದೋಗ್ತೀನಂತ ಅದು
ಕೆಲವು ಸಲ ಇಲ್ಲ, ಅಲ್ಲಿ ಬೀಳೋ ಇದೇ ಇಲ್ಲ,
ಬಿದ್ದೋಗೋವರೆಗೂ ಬಿಡಲ್ಲ,
ಹಾಂ ಹಾಂ ಕಿಚ್ಚಿರುತ್ತೆ ಒಂದು ರೀತಿಯಲ್ಲಿ.
ಬೀಳೋ
ಹೋಗ್ಬೇಕು.
ಹಾಂ
ಯಾಕಂದ್ರೆ ನಮ್ಗೆ ಸೆಲೆಕ್ಷನ್ ಆಗ್ಬೇಕು,
ನಿಮ್ಗೆ ಬೀಳೋ ಆಪ್ಷನ್ನೇ ಇಲ್ಲ.
ಹಾಂ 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 ಗುರಿ ಇರೋದು ಒಂದು ಸೆಲೆಕ್ಷನ್ ಆಗ್ಬೇಕಂತ ಹೇಳಿ.
ನಮ್ಗೆ ಸೆಲೆಕ್ಷನ್ ಆಗ್ಬೇಕು.
ಹಾಂ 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 ನೀವೇನಾದ್ರೂ ಹಿಡ್ಕೊಂಡು ಓಡಿದೀರ ಮೇಡಮ್?
ಸೊ ಓಡ್ತೀವಿ ನಾವು. ಓಡಿಲ್ಲ, ಬಟ್ ಇದು ಹೊಡೆದಿರೋದಿದೆ, ನೆಲಕ್ಕೆ ಹೊಡೆದಿರೋದಿದೆ.
<laughs> ಹೌದೌದು, ಖಂಡಿತ, ಹೌದು ಹೌದು ಹೌದು, ಖಂಡಿತವಾಗ್ಲೂ ಕೂಡ ನಾವು ಚರ್ಚೆನ ಮಾಡ್ತಾ ಹೋಗೋಣ. ಆ ಒಂದು ಪರೇಡ್ಗೆ ಸೆಲೆಕ್ಟ್ ಆಗ್ಬೇಕಾದ್ರೆ ಏನೆಲ್ಲ ಮಾಡಬೇಕು, ಹಾಗೆ ಇವ್ರು ಯಾವ ರೀತಿಯಾಗಿ ಆ ಒಂದು ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಿದ್ರು, ಹಾಗೆ ಏನಾಗುತ್ತೆ ಅಲ್ಲಿ ಹೋದ್ ಬಂದ ನಂತರ, ಅದೆಲ್ಲದರ ಕುರಿತಾಗಿ ಚರ್ಚೆ ಮಾಡೋಣ.
ಆ ಬ್ಯಾನರ್ ಏನು ಸಿಗ್ನಿಫಿಕೆನ್ಸ್ ಅಂತ ಸ್ವಲ್ಪ ಹೇಳ್ಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಬ್ಯಾನರ್ ಬಂದು the best contingent, NCC contingent in the country, ಆ ಕಂಟಿಂಜೆಂಟ್ಗೆ ಕೊಡ್ತಾರೆ.
ಹ್ಮ್ ಹ್ಮ್ Okay.
This banner is given by the Prime Minister of India in the Prime Minister's rally.
hmm hmm ಯಾರಿದ್ರು ಆಗ ಪ್ರಧಾನ ಮಂತ್ರಿ ಯಾರಾಗಿದ್ರು?
ಆವಾಗ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ರು.
ಓಕೆ, ಅವ್ರ ಕೈಯಿಂದ ಸಿಕ್ತು ನಿಮ್ಗೆ.
ಅವ್ರ ಕೈಯಿಂದ ನಮ್ಮ ಮೇಡಮ್ ರೇಣುಕಾ ಅವರೇ, she was the person, she was the most deserving candidate at that time, or most deserving cadet at that time to receive the banner from the Prime Minister.
ಖಂಡಿತ ಮೇಡಮ್, ಅವರು ಬ್ಯಾನರ್ ಕೊಡ್ಬೇಕಾದ್ರೆ ದೇಶದ ಒಬ್ಬ ಪ್ರಧಾನ ಮಂತ್ರಿ ಬ್ಯಾನರ್ ನಿಮ್ ಕೈಯಲ್ಲಿ ಕೊಡ್ಬೇಕಂತ ಹೇಳಿ ನಿಜಕ್ಕೂ ಕೂಡ ಒಂದು ರೀತಿಯ ಅದೃಷ್ಟನೋ ಆ ಸಾಧನೆಗೆ ಸಿಕ್ಕಂತ ಫಲವೋ ಗೊತ್ತಿಲ್ಲ. ಏನ್ ಅನಿಸ್ತು ಮೇಡಮ್ ಆ ಟೈಮಲ್ಲಿ ನಿಮ್ಗೆ?
ಒಂದು ಆ ಕಂಟಿಂಜೆಂಟ್ನ ಲೀಡ್ ಮಾಡಬೇಕಾದ್ರೆ ಅದೊಂದು ಸೌಭಾಗ್ಯ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಅದೇ ಕಿಚ್ಚಲ್ಲಿ ಅವರು ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಾವು ಒಂದು ಬ್ಯಾನರ್ ಗೆಲ್ಸೋಕ್ಕಾಗೋದು.
ಹ್ಮ್ ಹೌದು ಹೌದು ಹೌದು,
ಸೊ ಇಡೀ ಕಂಟಿಂಜೆಂಟ್ ಕಾಂಟ್ರಿಬ್ಯೂಷನ್ ಇದ್ರೆ ಮಾತ್ರ ಆ ಬ್ಯಾನರ್ ಬರ್ತಿತ್ತು.
ಖಂಡಿತ. ಆ ಸ್ಟೇಜಲ್ಲಿ ನಿಂತ್ಕೊಂಡು ತಗೊಳ್ಳುವಂತ ಅವಕಾಶ ಸಿಕ್ತು
ಹಾಗಾಗಿ ತಗೊಳ್ಳೋ ಅವಕಾಶ ನನಗೆ ಸಿಕ್ತು.
ಹ್ಮ್
ಆದರೆ ಆ ಲೀಡ್ ಮಾಡೋ ಅವಕಾಶ ಮತ್ತೆ ಅವರು ಅದ್ರ ತಕ್ಕಂತೆ ನಡ್ಕೊಂಡಿರೋ ಅವಕಾಶ, ಬ್ಯಾನರ್ ಸಿಕ್ಕಿದಾಗ ಪ್ರಧಾನ ಮಂತ್ರಿ ನೋಡೋಕೆ ಸಿಗೋಲ್ಲ ನಮಗೆ.
ಹ್ಮ್ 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 ಹೌದು ಹೌದು, ಹತ್ರದಲ್ಲಿ ಅವ್ರ ಕೈಯಿಂದ ನಾವು ತಗೊಳ್ಳೋದು ಅಂತ ಹೇಳಿದ್ರು.
ಅಂಥದ್ರಲ್ಲಿ ಅವ್ರ ಕೈಯಾರ ನಾವು ಕರ್ನಾಟಕ ಪರವಾಗಿ ನಾನು ಬ್ಯಾನರ್ ತಗೊಳ್ಳೋಕೆ ನನಗೆ ತುಂಬ ಹೆಮ್ಮೆ ಆಯಿತು,
ಖಂಡಿತ ಖಂಡಿತ. ಹ್ಮ್ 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 ಆ ಬ್ಯಾನರ್ಗೆ ಎಷ್ಟು ಮಹತ್ವ ಇದೆ ಮೇಡಮ್?
ತುಂಬ ಮಹತ್ವ ಇದೆ.
ಆ ಹಿಂದೆ ಯಾರು ತಕೊಂಡಿದ್ರು ಅದನ್ನ?
ಯಾಕಂದರೆ ಅದರ ಕಳೆದ ವರ್ಷ ಮಹಾರಾಷ್ಟ್ರಕ್ಕೆ ಸಿಕ್ಕಿತ್ತು. So usually Republic Day ಕ್ಯಾಂಪಲ್ಲಿ competition ಇರೋದು ಮಹಾರಾಷ್ಟ್ರ ಕರ್ನಾಟಕಗೆ.
hmm hmm ಕರ್ನಾಟಕ ಎರಡು ಟಗ್ ಆಫ್ ಅಂತ ಹೇಳ್ತೀವಲ್ಲ.
ನಾವು ಹೋಗೋ ಟೈಮಲ್ಲಿ ಅದೇ ನಡೀತಾ ಇತ್ತು.
ಹ್ಮ್ ಹ್ಮ್
ಸೊ ನಮಗೆ ಕಂಟಿಂಜೆಂಟ್, ನಾವು ಈಗ ಫ್ಲಾಗ್ ಏರಿಯಾ ಇರಲಿ, ಕ್ಯಾಂಪ್ ಏರಿಯಾ ಇರಲಿ, ಮಹಾರಾಷ್ಟ್ರ ಕರ್ನಾಟಕದೇ ಪೈಪೋಟಿ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಮಗೆ ಯಾವಾಗಲೂ ಅದೊಂದು ಹೆಮ್ಮೆಯ ವಿಷಯ.
ಹ್ಮ್
ಆ ದಿನ ನಮಗೆ ಸಿಕ್ಕಿದ್ದು ಪ್ರೈಮ್ ಮಿನಿಸ್ಟರ್ ನರಸಿಂಹರಾವ್ ಅವರಿಂದ.
ಹ್ಮ್
ಸೊ ಅದೊಂದು ಅನ್ಫರ್ಗೆಟಬಲ್ ಮೂಮೆಂಟ್ ನನಗೆ.
ಹ್ಮ್ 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 ಖಂಡಿತ ಸರ್. ಪ್ರತಿ ವರ್ಷ ಗಣರಾಜ್ಯೋತ್ಸವ ಬಂದಾಗ 27 ವರ್ಷದ ಹಿಂದಿನ ಘಟನೆ ನೆನಪು ಮಾಡ್ಕೊಳ್ತಿದ್ರ ಸರ್? ಹೇಗಾದ್ರ ಖುಷಿ ಪಡ್ತಿದ್ರಿ ಪ್ರತಿ ವರ್ಷ?
ಹೌದು ಹೌದು ಹೌದು.
ಈ ವರ್ಷ ಹೇಗೆ ಖುಷಿ ಪಡ್ಲಿಕ್ಕೆ ರೆಡಿ ಇದ್ದೀರಿ ಅಂತ?
ನಮ್ಗೆ ಇವಾಗ 27 ವರ್ಷ ಆಗಿರ್ಬೋದು, ಬಟ್ ನಮ್ಗೆ ಒಂಥರ it is just like reliving every moment.
ಹ್ಮ್ ಹ್ಮ್ ಹ್ಮ್
ಇವಾಗ ನಾವು ಯಾವಾಗ ಈ ವರ್ಷ ನಾವು ಪೆರೇಡ್ ನೋಡ್ತಾ ಇದ್ದೀವಿ, ಹಾಗೆ ಎವ್ರಿ ಇಯರ್ 26th January ಬಂದ್ರೆ ಆ ಟಿವಿ ಆ ಟೈಮಲ್ಲಿ ಆನ್ ಆಗ್ಲೇಬೇಕು.
ಹ್ಮ್ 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 ಹೌದು ಹೌದು.
ಆ ರಜ್ಪತ್ ನಮ್ಗೆ ನೋಡ್ಬೇಕು. ರಜ್ಪತ್ ನೋಡಿದ್ರೇನೆ ನಮ್ಗೆ ಎಲ್ಲ ಫ್ಲಾಶ್ ಬ್ಯಾಕ್ ಅಲ್ಲ, ಒಂಥರ ನಾವು 27 ಇಯರ್ಸ್ ಬ್ಯಾಕ್ ಹೋದಾಗೆ, ಅಲ್ಲಿ ನಿಂತ್ಕೊಂಡಾಗ ಏನೇನ್ ಮಾಡಿದ್ವಿ ಒಂಥರ ಎಲ್ಲ it is a very nostalgic effect.
ಅಲ್ಲಿ ನಿಂತ್ಕೊಂಡ ಹಾಗೆ ಅಲ್ಲಿ ಏನ್ ಮಾಡಿದ್ರು ಅದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂಥರ ಏನೋ ಒಂಥರ ಗೂಸ್ ಬಂಪ್ಸ್ ಬರುತ್ತೆ.
ಹೌದು.
ಈಗೆಲ್ಲ ಟಿವಿ ಮುಂದೆ ಕೂತ್ಕೊಂಡು ನೋಡ್ತಾ ಇದ್ರೆ, ಓ ಆ ಟೈಮಲ್ಲಿ ಹೀಗಿತ್ತು, ಆ ಟೈಮಲ್ಲಿ ನಾವು ಬೆಳಗ್ಗೆ 5 ಗಂಟೆಗೆ ಹೋಗಿದ್ವಿ.
ಹ್ಮ್ ಅದು ಮೆಲುಕು ಹಾಕುವುದೇ ಒಂದು ರೀತಿ ಖುಷಿ ಸಿಗುತ್ತೆ ನಮ್ಗೆ.
ಹೌದು ಹೌದು. ಆ ನ್ಯಾಷನಲ್ ಆಂಥಮ್ ಪ್ಲೇ ಮಾಡ್ತಾರೆ.
ಹ್ಮ್
ಆ ನ್ಯಾಷನಲ್ ಆಂಥಮ್ ಪ್ಲೇ ಮಾಡಿದಾಗ ಆ ಫೀಲಿಂಗೇ ಒಂಥರ ಇದು ಏನೋ ಒಂಥರ ನಿರ್ವಾಣ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆ ಥರ ಒಂದು ಫೀಲಿಂಗೇ ಒಂದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹೌದು.
ಅದೊಂದು ಫೀಲಿಂಗೇ ಬೇರೆ for a army person or for a NCC cadet.
ಹ್ಮ್ ಹ್ಮ್
ಆ ಟೈಮಲ್ಲಿ it is a zen feeling ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ರೇಣುಕಾ,
ನೆನಪುಗಳು ಹಸಿ.
ಹೌದು, ಖಂಡಿತ.
ಈ ಎಫರ್ಟ್ ಏನು ಹಾಕಿರ್ತೀವಿ ಅದು ನಮ್ಮ ರಕ್ತದಲ್ಲಿದೆ.
ಹ್ಮ್ ಖಂಡಿತ ಖಂಡಿತ.
ಸೊ ಹಾಗಾಗಿ ನಾವು ಅದನ್ನ ಮರಿತೀವಿ ಅಂತ ಹೇಳೋಕೆ ಆಗಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಮರೆಯೋಕ್ ಸಾಧ್ಯನೂ ಇಲ್ಲ ಅದು. ಆ ಸಂದರ್ಭ ಮತ್ತೆ ಸಿಗೋದು ಇಲ್ಲ.
ಕರೆಕ್ಟ್,
ಸಿಕ್ಕಿರುವಂತ ಕ್ಷಣ ನಿಜಕ್ಕೂ ಕೂಡ ಅದು ಲೈಫ್ ಲಾಂಗ್ ಇರುತ್ತೆ.
ಹೌದು. ಈ ಗ್ರೂಪ್ ಯಾವಾಗ ಒಟ್ಟು ಸೇರಿದ್ರು ನಾವು ಮಾತಾಡೋದು ಬರೀ ರಿಪಬ್ಲಿಕ್
ಹ್ಮ್
ನಾವು ಮಾತಾಡೋದು ಬರೀ ರಿಪಬ್ಲಿಕ್ ಡೇ ಬಗ್ಗೆನೆ, ನಮ್ಮ
ಡೇ ಕ್ಯಾಂಪ್.
ಹಾ ಹಾ ಹ್ಮ್
ಕ್ಯಾಂಪ್ ಬಗ್ಗೆನೆ ಮಾತಾಡೋದು. ಈವನ್ ಆಫ್ಟರ್ 27 ಇಯರ್ಸ್ ಇವಾಗ್ಲೂ ನಮ್ದು ಗ್ರೂಪ್ ಇದೆ, ನಮ್ಮ ಎಲ್ಲ ಒಟ್ಟಿಗೆ ಹೋಗಿದೆ.
ಹ್ಮ್
We bond like as we know for so many decades.
ಹ್ಮ್ ಹ್ಮ್
ಒಂಥರ ಏನೋ ನಾವು ಎಲ್ಲ ಚಡ್ಡಿ ಹಾಕೊಂಡು ಒಂದೇ ಸಲ ಚಡ್ಡಿ ಫ್ರೆಂಡ್ಸ್ ತರ ನಾವು ಮಾತಾಡ್ತೀವಿ.
ಹೌದೌದು
ನಾವು ಮತ್ತೆ ಸೇರಿರೋದೇ ಈಗ ಒಂದು ವರ್ಷದಿಂದ,
ಏನು ಹಾ,
ಹೌದೌದು. ಹ್ಮ್
ಆದ್ರೂ ನಮ್ಮ ನೆನಪುಗಳು ಅಷ್ಟು ಹಸಿಯಾಗಿದೆ.
ಹ್ಮ್ ಹ್ಮ್
ನಾವು ಮತ್ತೆ ಮಾತಾಡಿದಾಗ ನಾವು ಇನ್ನೇನು ನಾವು ಮೊನ್ನೆ ತಾನೇ ಹೋಗಿ ಬಂದಿದ್ದು ಅನ್ನೋ ಉತ್ಸಾಹ.
ಮೊನ್ನೆ ತಾನೇ ಹೋಗಿ ಬಂದು ರಿಪಬ್ಲಿಕ್ ಡೇ ಮುಗಿಸ್ಕೊಂಡು ಬಂದ ಹಾಗೆ ಇದೆ ನಮ್ಗೆ.
ಹೌದು, ಅಂದ್ರೆ ಅಷ್ಟು ಮಟ್ಟಿಗೆ ಸ್ಟ್ರಗಲ್ ಮಾಡಿದಿರಿ ನೀವು ಅದಕ್ಕೆ.
ಹೌದು.
ಹೌದು,
ಹೌದು. ಅಲ್ಲ, ಈಗ ಸಿಗ್ತಾರೆ ಅವರೆಲ್ಲರೂ ಕೂಡ. ನೀವು 140 ಜನ ಇದ್ದಾರಂತ ಏನ್ ಹೇಳ್ತಾ ಇದ್ವಿ.
Thanks to social media ಈಗ ಒಂದು ವರ್ಷದಿಂದ ಕೆಲವರು ಒಟ್ಟು ಸೇರ್ತಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಖುಷಿ ಆಗುತ್ತೆ.
ಹ್ಮ್
ಎಷ್ಟೋ ಜನ ಎಷ್ಟೊಂದೆಲ್ಲ ಸಾಧನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಬ್ರು ನಮ್ಮ ಟೀಮಲ್ಲಿ ಈಗ ನಾವು ಸೇರಿದ್ರಲ್ಲಿ ಒಬ್ರು ಗ್ರೂಪ್ ಕ್ಯಾಪ್ಟನ್ ಆಗಿದ್ದಾರೆ ಇಂಡಿಯನ್ ಏರ್ಫೋರ್ಸ್ ಅಲ್ಲಿ, ಒಬ್ರು ನಿಮ್ಮ ಇಂಡಸ್ಟ್ರಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿದ್ದಾರೆ ಯಮುನಾ ಶ್ರೀನಿಧಿ ಅಂತ.
ಸೂಪರ್. ಹಾ. ಹ್ಮ್ ಹ್ಮ್ ಹ್ಮ್
ಮತ್ತೆ ಕೆಲವು ಡಾಕ್ಟರ್ಸ್ ಇದ್ದಾರೆ, ಕೆಲವರು ಇಲ್ಲಿದ್ದಾರೆ, ಕೆಲವರು ವಿದೇಶದಲ್ಲಿದ್ದಾರೆ.
ಹ್ಮ್
ಅವ್ರು ಡಾಕ್ಟರ್ಸ್ ಆದ್ರೂ.
ಹ್ಮ್ ಹ್ಮ್.